ಕಾರಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಕಾಂಗ್ರೆಸ್ನ ಗೌರವಾನ್ವಿತ ಮುಖಂಡರು. ಕಾರಹಳ್ಳಿ ಪಂಚಾಯಿತಿಯಲ್ಲಿ ನಾವು ಎರಡು ಅವಧಿಗೆ ಅಧ್ಯಕ್ಷರನ್ನ ನಮ್ಮ ಪಕ್ಷದಿಂದ ಮಾಡಿದ್ವಿ. ಮೊದಲನೇ ಅವಧಿ ಅಧ್ಯಕ್ಷರಲ್ಲಿ ಬಾತ್ಕೊಟ್ಟಾಗಿ ನಾವು ಮರ್ಗಲ್ನ ಶ್ರೀನಿವಾಸ್ ಅವರ ಪತ್ನಿಯಾಗಿರ್ತಕ್ಕಂಥ ರಾಧಮ್ಮ ಅವರಿಗೆ ಅಧ್ಯಕ್ಷತೆ ಮಾಡಿದ್ವಿ. ಕಾರಣಾಂತರಗಳಿಂದ ಅವರು ನಮಗೆ ಕೈ ಜೋಡಿಸ್ತಿಲ್ಲ. ಆದರೂ ಕೂಡ ಮತ್ತೆ ಇನ್ನೊಂದು ಅವಧಿಗೆ ಬಿ ಜೆ ಪಿಯಲ್ಲಿ ಕೂತ್ಕೊಂಡಿದ್ದಂತಹ ನಾರಾಯಣ್ ಅವರನ್ನೇ ಕರ್ಕೊಂಡ್ಬಂದು ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆಗಲೂ ಕೂಡ ಹೆಚ್ಚಿಗೆ ಇಲ್ಲಿ ಅಭಿವೃದ್ಧಿ ಕಾಣಲಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ನಾನೇ ಇವತ್ತು ಮಾಡಲಿಲ್ಲ, ಸತ್ಯ ಹೇಳಬೇಕು. ಇವತ್ತು ಸದಸ್ಯರೇ ಇವತ್ತು ಅಧ್ಯಕ್ಷ ಬಗ್ಗೆ ಬೇಸರಗೊಂಡು ಅವರನ್ನು ಪದಚ್ಯುತಿಗೊಳಿಸಿ ಇವತ್ತು ಶ್ರೀನಿವಾಸ್ ಅವರು ಅಧ್ಯಕ್ಷ ಆಗಬೇಕು, ಪಂಚಾಯಿತಿ ಕೂಡ ಬರ್ತಕ್ಕಂಥ ಒಂದು ವರ್ಷದಲ್ಲಿ ಅಭಿವೃದ್ಧಿ ಆಗಬೇಕು, ಮುಂದೆ ಕೂಡ ನಾವೆಲ್ಲ ಒಗ್ಗಟ್ಟಿಗೆ ಹೋಗಿ ಈ ಪಂಚಾಯಿತಿಯನ್ನು ಕೈವಶ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸದಸ್ಯರು ಸೇರಿ ಸನ್ಮಾನ್ಯ B Srinivas alias D Srinivas.
ಇವರನ್ನ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಯಲ್ಲಮ್ಮ ಅವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈ ಮಧ್ಯೆ ಅದು ವಿಚಾರ ಬೇಡ ಬಿಡಿ, ಯಾರೋ ಎಲ್ಲೂ ಕೋರ್ಟ್ಗೆ ಹೋಗಿದ್ರೆ ಬೇಡ, ಅದು ಸಂಸಾರ ಆಯಿತು. ಕೆಲವರು ಈ ಪಂಚಾಯತಿ ಕೆಲಸ ಆಗ್ಬಾರ್ದು ಅಂತೇಳಿ ಅಡ್ಗಾಲ ಆಗ್ತಾ ಬರ್ತಾರೆ. ಬಹುಶಃ ಇದರಿಂದ ನಮಗೆ ಭಾಳಷ್ಟು ಪಂಚಾಯತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಹಿನ್ನಡೆ ಆಯಿತು. ಇವತ್ತು ನಾನು ಈ ಪಂಚಾಯಿತಿಯಲ್ಲಿ ಅದೇನಿಕ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಇವತ್ತು ಕಾರಳ್ಳಿಯಿಂದ ಯಲಬುರ್ಗಿ ಏನು ನ್ಯಾಷನಲ್ ಹೈವೇ ಅವರು ರಸ್ತೆಯನ್ನು ಹಾಳು ಮಾಡಿದ್ರು, ಅದಕ್ಕೆ ಇವತ್ತು ಹಣ ಮಂಜೂರು ಮಾಡಿದ್ದೀನಿ, ಟೆಂಡರ್ಗೆ ಹೋಗಿದೆ. ಎರಡನೇದಾಗಿ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅಂತೇಳಿ ದಾನಿಗಳು ಜಾಗ ಕೊಟ್ಟಿದ್ರು. ಇವತ್ತು ನಲವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇನೆ. ಆ ಕಟ್ಟಡ ಪ್ರಾರಂಭ ಮಾಡಿ ಎಂಟು ತಿಂಗಳಲ್ಲಿ ಕಟ್ಟಡ ಕೆಲಸವನ್ನು ಮುಗಿಸಿ ಈ ಅಧ್ಯಕ್ಷರು ಅದನ್ನು ಉದ್ಘಾಟನೆ ಮಾಡಬೇಕು. ಅದರೊಟ್ಟಿಗೆ ಇವತ್ತು ಈಗ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನೇಕ ಗ್ರಾಮಗಳಲ್ಲಿ ನಾನು ಮಾತು ಕೊಟ್ಟಿದ್ದೆ. ನಮ್ಮ ಜನಗುಟ್ಟೆ ರಸ್ತೆ, ಅದಕ್ಕೆ ಇವತ್ತು ಮೂವತ್ತು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೀನಿ. ಎಲ್ಲೆಲ್ಲಿ ಸಿಮೆಂಟ್ ರಸ್ತೆಗಳು ಬಾಕಿ ಇತ್ತು ಇವತ್ತು ಸಂಪೂರ್ಣವಾಗಿ ಮಂಜೂರು ಮಾಡಿದ್ದೇನೆ. ಅದರೊಟ್ಟಿಗೆ ಯಲಬುರ್ಗಿಯಿಂದ ನೆನ್ನಳ್ಳಿ ಐತಾನಹಳ್ಳಿ ಹೋಗ್ತಕ್ಕಂಥ ರಸ್ತೆಗೆ ಇವತ್ತು ಅರವತ್ತೈದು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿ ಅದು ಟೆಂಡರ್ಗೆ ಹೋಗಿದೆ. ಯಾಕಂದರೆ ಈ ಕಸಬಾ ಭಾಗದಲ್ಲಿ ಜನರಿಗೆ ಬೇಸರ ಆಗ್ತಕ್ಕಂಥ ಈ ರೋಡ್ ತಕ್ಷಣ ರಸ್ತೆ ಹೋದ ತಕ್ಷಣನೇ ನಾನೇ ಹೋದೆ ಯಲಬುರ್ಗಿಗೆ, ಆನಂದ ಆಗೋಯ್ತು. ಯಾಕಂದರೆ ನಮ್ಮ ರಸ್ತೆ ಅಲ್ಲ, ಅಂದರೆ ಹಾಳು ಮಾಡಿದ್ದು ನ್ಯಾಷನಲ್ ಹೈವೇ ಅವರು. ಎಕ್ಸ್ಪ್ರೆಸ್ ಇವರು ನ್ಯಾಷನಲ್ ಅವರು ಕಾಂಟ್ರಾಕ್ಟ್ ಏನಪ್ಪ ಅಂದರೆ ಅವರೇ ರಸ್ತೆ ಮಾಡಿಕೊಡ್ಬೇಕು ಅಂತ, ಅದಕ್ಕಾದ ರಸ್ತೆ. ಬಟ್ ಇವತ್ತು ರಸ್ತೆಯನ್ನು ಅವ್ರು ಮಾಡ್ತಾರೋ ಬಿಡ್ತಾರೋ ನನ್ನ ಕರ್ತವ್ಯ ಮಾಡಲೇಬೇಕು. ಹಾಗೆಯೇ ನೆರ್ನಳ್ಳಿಯಿಂದ ಐತಾಂಡಳ್ಳಿ, ಐತಾಂಡಳ್ಳಿಯಿಂದ ಚಲಗಾನಹಳ್ಳಿ, ಚಲಗಾನಹಳ್ಳಿಯಿಂದ ಮತ್ತು ನಾಯಕರು ಸೇರ್ತಕ್ಕಂಥ ರಸ್ತೆ ಕೂಡ ಇವತ್ತು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ. ಮೊದಲನೇ ಪ್ಲೇಸಲ್ಲಿ ಎಂಬತ್ತು ಲಕ್ಷ, ಈಗ ಎಪ್ಪತ್ತೈದು ಲಕ್ಷ. ಹಾಗೆಯೇ ಆ ಆ ರಸ್ತೆಯಿಂದ ಹಾಲ್ಗನಹಳ್ಳಿಗೆ ಇಪ್ಪತ್ತೈದು ಲಕ್ಷ. ಇವೆಲ್ಲವನ್ನು ಕೂಡ ಈ ಒಟ್ಟಾರೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಇವೆಲ್ಲ ಒಂದಕ್ಕೊಂದು ಸಂಪರ್ಕ. ಈ ಕಾರಳಿಗೆ ಬರಬೇಕಾದ್ರೆ, ಬಂಗಾರಪೇಟೆ ಬರಬೇಕಾದ್ರೆ ಬಹಳಷ್ಟು ಜನ ಈ ರಸ್ತೆಗೆ ಮುಖಾಂತರ ಬರಬೇಕು. ಒಂದು ಇವತ್ತು ಈ ಕಾರಳ್ಳಿ ಮುಖ್ಯ ರಸ್ತೆ ದುರ್ದೈವ ಮುರಳಿ ಮುರಳಿ ಮಹಾನುಭಾವ ಟೆಂಡರ್ ಹಾಕಿ ಕೆಲಸ ಮಾಡಲಿಲ್ಲ. ಎರಡನೇ ಏನು ಅಂದರೆ ಇವತ್ತು ಪೊಲೀಸ್ ಅಧಿಕಾರಿಗಳು.